ಕ್ರಿಸ್ತನ ನಾಮದಲ್ಲಿ ವಂದನೆಗಳು ಸಲ್ಲಿಸ್ತೀನಿ. ಎಲ್ಲರಿಗೂ ಶುಭೋದಯ. ಪ್ರಿಯ ದೇವರ ಮಕ್ಕಳೇ, ಈ ದಿನದ ವಾಕ್ಯ, ದೇವರು ಕೊಟ್ಟಂಥ ವಾಕ್ಯ ಏನೆಂದರೆ, ಜ್ಞಾನೋಕ್ತಿಗಳ ಪುಸ್ತಕ ಮೂರನೇ ಅಧ್ಯಾಯ ಏಳನೇ ವಚನದ ವಾಕ್ಯ ನಮಗೆ ದೇವರು ತೋರ್ಪಡಿಸಿದ್ದಾನೆ. ಏನು ವಾಕ್ಯ ಅಂದರೆ, ನೀನೇ ಬುದ್ಧಿವಂತನೆಂದು ಎಣಸದೆ ಯೆಹೋವನಿಗೆ ಭಯಪಟ್ಟು ಕೆಟ್ಟದ್ದನ್ನು ತೊರೆದು ಬಿಡು ಎಂಬುದಾಗಿ. ಪ್ರಿಯ ದೇವ ಜನರೇ, ದೇವರು ಈ ಉದಯ ಕಾಲದಲ್ಲಿ ಈ ವಾಕ್ಯವನ್ನು ಯಾಕೆ ಕೊಟ್ಟಿದ್ದಾನಂದ್ರೆ, ನಮ್ಮೊಳಗಡೆ ದೇವರಿಗೆ ಇನ್ನ ಏನಾದರೂ ಕೆಟ್ಟದ್ದು ಕಾಣುವಂಥದ್ದು ಇರುವುದಾದರೆ ಅದು ತೊರೆದು ಬಿಡಲಿ ಎಂಬುದಾಗಿ, ಅದು ಬಿಟ್ಟು ಬಿಡ್ರಿ ಎಂಬುದಾಗಿ. ಯಾಕಂದ್ರೆ ಆತನಿಗೆ ಪರಿಶುದ್ಧರಾಗಿರ್ಬೇಕನ್ನುವುದು, ನಿರ್ಮಲರಾಗಿರ್ಬೇಕನ್ನೋದು ದೇವರ ಉದ್ದೇಶವಾಗಿರುವುದರಿಂದ ಅದನ್ನು ತೊರೆದು ಬಿಡ್ರಿ ಎಂಬುದಾಗಿ, ಅದನ್ನು ಬಿಟ್ಟು ಬಿಡ್ರಿ ಎಂಬುದಾಗಿ ದೇವರು ನಮಗೆ ತಿಳಿಸ್ತಾ ಇದ್ದಾನೆ. ಹೌದು ಪ್ರಿಯ ದೇವರ ಮಕ್ಕಳೇ, ಏನು ಕೆಟ್ಟದ್ದು ಇವತ್ತು ಪ್ರತಿ ಕೆಲಸಗಳಲ್ಲಿ, ಪ್ರತಿ ಸೇವೆ ವಿಷಯದಲ್ಲಿ, ಪ್ರತಿ ಕುಟುಂಬ ದಾಂಪತ್ಯದ ವಿಷಯದಲ್ಲಿ, ನಮ್ಮ ಕೆಲಸ ಕಾರ್ಯಗಳ ವಿಷಯದಲ್ಲಿ ಯಾವಾಗಲೂ ನಾನೇ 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 ಎಂದು ಇವತ್ತು ಪ್ರತಿಯೊಬ್ಬ ವ್ಯಕ್ತಿಗಳು ನಾನೇ ಎನ್ನುವುದಾಗಿ ಹೇಳಿ, ನಾನೇ ಬುದ್ಧಿವಂತನೆಂದು ಹೇಳಿಕೊಂಡು ಇವತ್ತು ತಾನು ಮಾಡುವ ಕೆಲಸಗಳು ಮಾತ್ರವೇ ಬುದ್ಧಿವಂತಿಕೆ ಕೆಲಸಗಳೆಂದು ಹೇಳಿ ಎಷ್ಟೋ ಜನರ ಮಧ್ಯದಲ್ಲಿ, ಕುಟುಂಬಗಳ ಮಧ್ಯದಲ್ಲಿ, ದಾಂಪತ್ಯಗಳ ಮಧ್ಯದಲ್ಲಿ, ಸೇವೆಗಳ ಮಧ್ಯದಲ್ಲಿ, ಸೇವಕರುಗಳ ಮಧ್ಯದಲ್ಲಿ ಎಷ್ಟೋ ಜನರನ್ನು ನಮ್ಮ ಬುದ್ಧಿವಂತಿಕೆ ಎಂದು ಹೇಳಿಕೊಂಡು, ನಾನು ಮಾಡ್ತಿರೋದು ಕರೆಕ್ಟು, ನಾನು ನಡೀತಿರೋದು ಕರೆಕ್ಟು, ನಾನು ಹೋಗ್ತಿರೋದು ಕರೆಕ್ಟ್ ಎಂದು ಹೇಳಿಕೊಂಡು ಇವತ್ತು ಎಷ್ಟೋ ಜನರಿಗೆ ಅದರಿಂದ ದುಃಖಗಳು, ಬಾಧೆ ಆಗಿರ್ಬೋದು, ನೋವಾಗಿರ್ಬೋದು, ಅವರಿಗೆ ಹಿಂಸೆ ಅನಿಸಿರ್ಬೋದು. ಇವೆಲ್ಲ ಕಾರ್ಯಗಳನ್ನು ನೋಡುತ್ತಿರುವ ದೇವರು ಇವತ್ತು ಈ ವಾಕ್ಯನ ನಮ್ಮೆಲ್ಲರಿಗೆ ದಯಪಾಲಿಸಿದ್ದಾನೆ. ಪ್ರಿಯ ದೇವ ಜನರೇ, ನಿಜವಾಗ್ಲಿ ದೇವರಿಗೆ ಯಾರನ್ನು ಕೂಡ ಕಷ್ಟಪಡಿಸಬಾರದು ಅನ್ನೋದೇ ದೇವರ ಉದ್ದೇಶ. ಆ ಕಾರಣದಿಂದ ನಾವು ತನ್ನ ಮಕ್ಕಳಾಗಿರುವುದರಿಂದ ಪರಿಶುದ್ಧರಾಗಿರ್ಬೇಕು. ನನ್ನ ಮಕ್ಕಳು ಯಾರಿಗೆ ಕಷ್ಟ ಕೊಡಬಾರದು ಅನ್ನೋ ಒಂದು ಉದ್ದೇಶದಿಂದ ದೇವರು ಇವತ್ತು ಆ ಮಾತನ್ನು ನಮಗೆ ತಿಳಿಸ್ತಾ ಇದ್ದಾನೆ. ನೀವು ಈ ಮಾತುಗಳು ಈ ರೀತಿಯಲ್ಲಿ ಜೀವಿಸ್ತಿರುವಾಗ ಬುದ್ಧಿವಂತರೆಂದು ಹೇಳಿಕೊಂಡು, ನಾನೇ ಕರೆಕ್ಟ್ ಇದ್ದೇನೆ ಎಂದು ಹೇಳಿಕೊಂಡು ಎಷ್ಟೋ ಜನರಿಗೆ ಕಷ್ಟ ಸಂಕಷ್ಟಗಳು, ಅವರಿಗೆ ನೋವು ಬಾಧೆಗಳನ್ನು ಅನಿಸುವಾಗ ನಿಮ್ಮ ಜೀವನದಲ್ಲಿ ಕೂಡ ಎಷ್ಟೋ ಅವಮಾನಗಳು, ನಿಂದೆಗಳು ಅದರಿಂದ ಅನುಭವಿಸೋದನ್ನು ನಾವು ನೋಡುತ್ತೇವೆ. ಎಷ್ಟೋ ಸಮಯದಲ್ಲಿ ಅದರಿಂದ ನಾವು ಅನಾರೋಗ್ಯಗಳನ್ನು ಅನುಭವಿಸೋದನ್ನು ನಾವು ನೋಡುತ್ತೇವೆ. ಇವೆಲ್ಲವೂ ನಾನು ಅನ್ನುವಂಥ ಆ ಪದದಿಂದ ನಾನೇ ಎಂದು ಹೇಳಿಕೊಂಡು ಹೋಗುವಂಥ ಆ ಜೀವಿತದಿಂದ ನಮಗೆ ಬರುವಂಥ ಸಮಸ್ಯೆಗಳು. ಆದ ಕಾರಣದಿಂದ ದೇವರು ಹೇಳ್ತಾ ಇದ್ದಾನೆ, ನೀನು ಬುದ್ಧಿವಂತನೆಂದು ತಿಳಿದುಕೊಂಡು ಹೋಗಬೇಡ, ನೀನು ಕೆಟ್ಟದ್ದನ್ನು ತೊರೆದು ಬಿಡು ಎಂಬುದಾಗಿ. ಹೌದು ಪ್ರಿಯ ದೇವರ ಮಕ್ಕಳೇ, ದೇವರೊಬ್ಬನೇ ಬುದ್ಧಿವಂತನು. ಇವತ್ತು ನಮ್ಗೆ ಏನಾದರೂ ಒಂದು ಟ್ಯಾಲೆಂಟ್ಸ್, ನಮಗೇನಾದರೂ ಒಂದು ವಿದ್ಯಾಭ್ಯಾಸ, ನಮಗೇನಾದರೂ ಒಂದು ಕಾರ್ಯ ನಮ್ಮಿಂದ ಚೆನ್ನಾಗಿ ಕಾಣ್ತಿದೆ ಅಂತ ಅನ್ಕೊಂಡ್ರೆ ಅದು ಏನೇ ಆದರೂ ಕೂಡ ಅದು ದೇವರು ಕೊಟ್ಟಿರುವಂಥದ್ದು. ಆ ಕಾರಣದಿಂದ ದೇವರೊಬ್ಬನೇ ಬುದ್ಧಿವಂತನಾಗಿರುವುದರಿಂದ ನಾವು ಯಾವತ್ತೂ ಕೂಡ ನಾನೇ ಎಂದು ಹೇಳಿಕೊಳ್ಳದೆ, ನಾನೇ ಬುದ್ಧಿವಂತನೆಂದು ಅಂದುಕೊಳ್ಳದೆ, ಎಲ್ಲರ ಮಧ್ಯದಲ್ಲಿ ಎಲ್ಲರಿಗೂ ಪ್ರೀತಿ ಉಳ್ಳವನಾಗಿ, ಸಂತೋಷ ಕೊಡುವರಾಗಿ, ಅವರ ಜೊತೆಯಲ್ಲಿ ಅನ್ಯೋನ್ಯತೆಯಿಂದ ಪ್ರೀತಿಯಿಂದ ಅವರ ಮಾತುಗಳಲ್ಲಿ ಕೂಡ ನಾವು ಅವರನ್ನು ಸಂತೃಪ್ತಿ ಪಡಿಸುವಂತೆ ಜನರಾಗಿ ನಾವು ಜೀವಿಸಬೇಕಾಗಿದೆ. ಆ ಕಾರಣದಿಂದ ದೇವರು ಯಾಕೆಂದ್ರೆ ಈ ಲೋಕಕ್ಕೆ ಬಂದು ಯಾರಿಗೂ ಕಷ್ಟ ಕೊಟ್ಟಿಲ್ಲ, ಯಾರಿಗೂ ಬಾಧೆ ಪಡಿಸಿಲ್ಲ, ಯಾರು ಮನಸ್ಸನ್ನು ನೋವಿಸಲಿಲ್ಲ. ಎಲ್ಲರ ಸಂಗಡ, ಕೆಟ್ಟವರ ಸಂಗಡ, ಬ- ಕೆ- ಬುದ್ಧಿ ಇಲ್ಲದವರ ಸಂಗಡ, ಬುದ್ಧಿವಂತರ ಸಂಗಡ ದೇವರು ಇರುವಾಗ ಸಮಾಧಾನ ಸಂತೋಷದಿಂದ ಅವರ ಮಾತುಗಳಲ್ಲಿ ತಂದೆಯ ಮಾತುಗಳು ನೋವು ಪಡಿಸಲಾರದಂತೆ ಎಲ್ಲರನ್ನ ಸಮಾಧಾನ ಪಡಿಸುವಂತ ಮಾತುಗಳಾಗಿರುವ ಹಾಗೆ ಪ್ರಿಯ ದೇವರ ಮಕ್ಕಳು ನಾವಿರಬೇಕೆಂಬುದಾಗಿ ದೇವರು ಇವತ್ತು ಹೇಳುವಂತ ವಿಷಯ ಏನಂದ್ರೆ, ನೀನೇ ಬುದ್ಧಿವಂತನೆಂದು ಎಣಸದೆ ಯೆಹೋವನಿಗೆ ಭಯಪಟ್ಟು ಕೆಟ್ಟದನ್ನು ಬಿಟ್ರೆ, ಮೂರನೇ ಅಧ್ಯಾಯ ಎಂಟನೇ ವಚನದಲ್ಲಿ ಹೀಗೆ ಹೇಳ್ತದೆ, ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಎಲುಬುಗಳಿಗೆ ಸಾರ ಉಂಟಾಗುವುದು ಎಂಬುದಾಗಿ. ಯಾವಾಗ ನಾವು ಅದನ್ನು ಬಿಡುತ್ತೀವೋ ಖಂಡಿತವಾಗಿ ದೇವರು ನಮಗೆ ಎಲ್ಲರ ಮಧ್ಯದಲ್ಲಿ ಗೌರವ, ಸಮಾಧಾನ, ಸಂತೋಷ, ನೆಮ್ಮದಿಯು, ಜಯವು, ಆರೋಗ್ಯವು ನಮಗೆ ಸಿಗುವಂಥದ್ದಾಗಿದೆ ಪ್ರಿಯ ದೇವರ ಮಕ್ಕಳೇ. ಆ ಕಾರಣದಿಂದ ಈ ಉದಯ ಕಾಲದಲ್ಲಿ ನಾನು ನಾನೇ ಬುದ್ಧಿವಂತ ಅನ್ನುವಂಥ ಸ್ವಭಾವಗಳು ನಮ್ಮಲ್ಲಿ ಏನಾದರೂ ಇದ್ರೆ ದಯಮಾಡಿ ಅದನ್ನು ತೊರೆದು, ದೇವರಿಗೆ ಅದು ಕೆಟ್ಟದಾಗಿ ಕಾಣ್ತಿರೋದ್ರಿಂದ ಅದನ್ನು ಬಿಟ್ಟು ನಾವು ಎಲ್ಲರ ಸಂಗಡ, ಎಲ್ಲರ ಮಾತುಗಳಲ್ಲಿ, ಎಲ್ಲರ ಜೊತೆಯಲ್ಲಿ, ಎಲ್ಲರ ಸ್ವಭಾವಗಳ ಜೊತೆಯಲ್ಲಿ ನಾವು ಬೆರೆತು ಅವರನ್ನು ದೇವರ ಬುದ್ಧಿವಂತಿಕೆಯಿಂದ ನಾವು ನಡೆಸುವಂತವರಾಗಿರೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ಮುಂಜಾನೆ ವೇಳೆಯಲ್ಲಿ ದೇವರು ಕೊಟ್ಟಂತ ಈ ವಾಕ್ಯಕ್ಕೆ ನಾನು ವಂದನೆಗಳು ಸಲ್ಲಿಸ್ತೀನಿ. ದೇವರು ನಿಮ್ಮನ್ನೆಲ್ಲ ಆಶೀರ್ವದಿಸಲಿ. ನಾವು ಕಣ್ಣುಗಳನ್ನು ಮುಚ್ಚಿಕೊಂಡು ಇದಕ್ಕಾಗಿ ನಾವು ಪ್ರಾರ್ಥಿಸೋಣ. ಕರ್ತನೆ, ನಿನಗೆ ಸ್ತೋತ್ರ ಹೇಳುತ್ತೇನೆ. ಉದಯ ಕಾಲದಲ್ಲಿ ತಿಳಿಸಿದ ಈ ಉಪದೇಶಕ್ಕಾಗಿ ಸ್ತೋತ್ರ. ಈ ವಾಕ್ಯಗಳನ್ನು ಹಿಡಿದುಕೊಂಡು ಕರ್ತನೆ, ಎಲ್ಲ ಮಕ್ಕಳು ದೇವರೇ ಇರುವಂತ ದೇವರೇ ಕೆಟ್ಟತನವನ್ನು ಬಿಟ್ಟು ಸ್ವಾಮಿ ಕರ್ತನೆ, ನೀನೊಬ್ಬನೇ ಬುದ್ಧಿವಂತನೆಂದು ಎಣಿಸಿಕೊಂಡು ನಿನಗೆ ಮಹಿಮೆ ಸಲ್ಲಿಸುವರಾಗಿ ಕರ್ತನೆ, ನೀನು ಹೇಳುವ ಮಾತುಗಳಲ್ಲಿ ಜೀವಿಸುತ್ತಾ ಕರ್ತನೆ ಅಪ್ಪ ಎಲ್ಲರ ಸಂಗಡ ಸಮಾಧಾನ, ಸಂತೋಷ, ಜಯವು, ಆರೋಗ್ಯವು, ಬಲವನ್ನು ಕರ್ತನೆ ಹೊಂದುವಂತೆ ನೀನು ಕೃಪೆ ಮಾಡಿ ನಡೆಸಬೇಕೆಂಬುದಾಗಿ ಘನ ಮಾನ ಮಹಿಮೆ ನಿನಗೇ ಸಲ್ಲಿಸ್ತೇನೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ನೋಡುವ ಪ್ರತಿಯೊಬ್ಬರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.